ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬೆಂಡೆಕಾಯಿ ಪಲ್ಯ ಮಾಡಿ ನಿಮಗೆ ತೋರಿಸ್ತೀನಿ. ಬೆಂಡೆಕಾಯಿ ಪಲ್ಯಗೆ ಮೊಟ್ಟೆ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಇದೊಂಥರ ನೀವು ಬೆಂಡೆಕಾಯಿಗೆ ಮೊಟ್ಟೆ ಪಲ್ಯ ಮೊಟ್ಟೆ ಎರಡು ಮೊಟ್ಟೆ ಹಾಕಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದು ಹೇಗೆ ಮಾಡೋದಂತೆ ನಾವು ನೋಡ್ಕೊಂಬರೋಣ. ಈಗ ನೀಟಾಗಿ ನಾನು ಇದು ಬೆಂಡೆಕಾಯಿ ವಾಶ್ ಮಾಡ್ಕೊಂಬಿಟ್ಟು ಸಣ್ಣಗೆ ನಾನು ಕಟ್ ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಬೆಂಡೆಕಾಯಿ ನಾನು ಕಟ್ ಮಾಡ್ಕೊಂಬಂದಿದ್ದೀನಿ. ಇದು ನಾನು ಕಾಲು ಕೆ ಜಿ ಆಗಷ್ಟು ಸಾಕು ಅಂತ ಒಂದಿಬ್ಬರು ತಿನ್ನುವಷ್ಟು ನಾನು ಕಟ್ ಮಾಡ್ಕೊಂಬಂದಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಒಂದು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಎರಡು ಮೊಟ್ಟೆ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಎಲ್ಲ ನಾನು ಕಟ್ ಮಾಡ್ಕೊಂಡು ಹೇಗೆ ಮಾಡೋದಂತ ತೋರಿಸ್ತೀನಿ. ಬೆಂಡೆಕಾಯಿ ಇವಾಗ ನಾವು ಒಂದು ಬಾಣಲಿಗಿಟ್ಟು ಹುರ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಆ ಬಾಣಲಿಗೆ ನಾನು ಇದು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾವು ಇದನ್ನು ಹುರ್ಕೊಳ್ಳೋಣ. ಹುರ್ಕೊಂಬಿಟ್ಟು ಇದು ಮೊಟ್ಟೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ಕಾಲು ಕೆ ಜಿ ಬೆಂಡೆಕಾಯಿ ತಂದರೆ ಸಾಕು, ಎರಡು ಮೊಟ್ಟೆ ಹಾಕಿಬಿಟ್ಟು ಮಾಡ್ಬೋದು. ನೀವು ಜಾಸ್ತಿ ಜನ ಇದ್ದರೆ ಒಂದು ಅರ್ಧ ಕೆ ಜಿನೋ ಒಂದು ಕೆ ಜಿನ ಮಾಡ್ಕೋಬೋದು. ಇದು ರೊಟ್ಟಿಗೆ, ಚಪಾತಿಗೆ, ಸೈಡ್ ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹುರ್ಕೋಬೇಕು ನಾವು. ಇದನ್ನು ಮಾತ್ರ ಚೆನ್ನಾಗೇ ಹುರಿಬೇಕು ಸ್ವಲ್ಪ. ಹುರಿಯೋಕ್ಕೆ ಒಂದು ಎರಡು ನಿಮಿಷ ಆಗುತ್ತೆ. ಸ್ವಲ್ಪ ಹುರಿದ್ರೇ ಇದು ಟೇಸ್ಟು ಬೆಂಡೆಕಾಯಿ ಚೆನ್ನಾಗಿರೋದು. ಬೆಂಡೆಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಸಖತ್ತಾಗಿ ತಿನ್ಕೊತಾವು. ಚಪಾತಿ ಜೊತೆ ಅನ್ನ ಜೊತೆಗೆ ನೀವು ಕೊಡ್ಬೋದು. ಇದು ಚೆನ್ನಾಗಿ ಒಂದೆರಡು ನಿಮಿಷ ಹುರಿಲಿ. ನೋಡಿ, ಇವಾಗ ಹುರಿತಾ ಇದ್ದೀನಿ. ಸ್ವಲ್ಪ ಇದು ಎಲ್ಲ ಒಂಥರ ಅಂಟಂಟಿರುತ್ತಲ್ವ, ಅಂಟಂಟೆಲ್ಲ ನೀಟಾಗಿ ಹೋಗಬೇಕು. ಅಂದ್ರೇ ಇದು ಲೋಳೆ ಇದ್ದರೆ ಚೆನ್ನಾಗಿರಲ್ಲ. ಸ್ವಲ್ಪ ಇದಕ್ಕೆ ಒಂದೆರಡು ಸ್ಪೂನು ಎಣ್ಣೆ ಹಾಕೋಣ. ತುಂಬ ಕಪ್ಪಗೆ ಹುರ್ಕೋಬಾರ್ದು. ಒಂದೇ ಒಂದು ಸ್ಪೂನು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದು ನೀಟಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಅವಾಗ ನೀವೇ ನೋಡಿ, ಅಂಟು ಬರಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಪಲ್ಯ. ಹಸಿದೆ ಮಾಡಿದರೆ ಇದು ಅಂಟು ಬರುತ್ತೆ, ಅದಕ್ಕೋಸ್ಕರನೇ ಸ್ವಲ್ಪ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹುರಿತೀವ ಅಷ್ಟು ಚೆನ್ನಾಗಿ ಪಲ್ಯ ಆಗುತ್ತೆ ಇದು. ಹ್ಞೂ ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಈ ಥರ ನಾವು ಹುರ್ಕೊಂಡು ಪಲ್ಯ ಮಾಡಬೇಕು. ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಇದು ಹುರಿಯೋಣ. ನೋಡಿ, ಇವಾಗ ಹುರಿದಿರೋದಾಗಿದೆ. ಇವಾಗ ನಾನು ಒಂದು ಪ್ಲೇಟಿಗೆ ತಗೊ ತೆಗೆದ್ಬಿಟ್ಟು ಇದೇ ಬಾಣಲೆಯಲ್ಲೇ ನಾನು ಒಗ್ಗರಣೆ ಹಾಕಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ಅದೇ ಬಾಣಲೆಯಲ್ಲಿ ನಾನು ಬೆಂಡೆಕಾಯಿ ತೆಗೆದಿದ್ದೀನಿ ಹುರಿದಿರೋದು. ಇವಾಗ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋಣ. ಯಾಕಂದ್ರೆ ಒಂದು ಸ್ಪೂನ್ ಅದರಲ್ಲಿ ಹಾಕಿದ್ದೀವಿ ನಾವು, ಇದರಲ್ಲಿ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕಿಬಿಟ್ಟು ನಾವು ಒಗ್ಗರಣೆ ಹಾಕೋಣ. ಇವಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನಾವು ಒಂದು ಈರುಳ್ಳಿ ತೊಗೊಂಡಿದ್ದೀವಲ್ವ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಹೀಗೆ ನಾವು ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅದಕ್ಕೆ ನಾನು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಅದ್ರ ಜೊತೆಗೆ ನಾನು ಹಸಿ ಮೆಣಸಿನ್ಕಾಯಿ ಶುಂಠಿ ಕುಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ನಿಮಗೆ ಹಸಿ ಮೆಣಸಿನ್ಕಾಯಿ ತಿನ್ನೋಕ್ಕೆ ಯಾರಿಗೆ ಇಷ್ಟ ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡ್ರು ಹಾಕ್ಕೋಬೋದು. ಅಂದರೆ ಹಸಿ ಮೆಣಸಿನ್ಕಾಯಿ ಮೊಟ್ಟೆ ಸ್ವಲ್ಪ ಇದು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ ಇದು. ಅದಕ್ಕೆ ನಾನು ಈ ಥರ ಮಾಡ್ತಾಯಿರೋದು. ಇವಾಗ ಸ್ವಲ್ಪ ಟೊಮೊಟೊ ಹಾಕೋಣ. ಟೊಮೊಟೊನ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಒಂದು ಸ್ಪೂನ್ ಉಪ್ಪು ಹಾಕಿಬಿಟ್ಟು ಒಂದೇ ಒಂದು ನಿಮಿಷ ಇದನ್ನು ನಾವು ಫ್ರೈ ಆಗಕ್ಕೆ ಬಿಡೋಣ. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ನಾನು ಬೆಂಡೆಕಾಯಿ ಹುರಿದಿರೋದೈತಲ್ಲ, ಅದನ್ನ ಹಾಕೋಣ. ಬೆಂಡೆಕಾಯಿ ಹುರಿದಿರೋದು ನಾನು ಹಾಕ್ಕೊತಾ ಇದ್ದೀನಿ. ಇದು ಬೆಂಡೆಕಾಯಿ ಹುರಿದಿದ್ದು ನಾವು ನೀಟಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡೋಣ. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ನೋಡಿ, ಈ ಥರ ಫ್ರೈ ಮಾಡಿ ಒಂದೇ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಮುಚ್ಚಳ ಮುಚ್ಚೋಣ. ಒಂದು ಸ್ಪೂನಷ್ಟು ಸಾಕು. ನಾವು ನಾಷ್ಟ ಮಾಡ್ತೀವಲ್ಲ, ಆ ಸ್ಪೂನಿಂದ ಒಂದೇ ಒಂದು ಸ್ಪೂನ್ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ನಾವು ಮುಚ್ಚಳ ಮುಚ್ಚೋಣ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ಇವಾಗ ನಾವು ಮೊಟ್ಟೆ ತೊಗೊಂಡಿದ್ದೀವಲ್ವ, ಮೊಟ್ಟೆ ಹಾಕೋಣ. ಎರಡು ಮೊಟ್ಟೆ ಹಾಕಿಬಿಟ್ಟು ನಾವು ಸ್ವಲ್ಪ ಇದನ್ನು ಈ ಥರ ಮಾಡೋಣ. ಒಂದೇ ಒಂದು ನಿಮಿಷ ಈ ಥರ ಬಿಟ್ಬಿಟ್ಟು ನಾವು ಬೆಂಡೆಕಾಯಿನ ತಿರುಗಿಬಿಡೋಣ. ನೋಡಿ, ಇವಾಗ ಇದರಲ್ಲಿ ಈ ಥರ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಮೊಟ್ಟೆ ಹಾಕಿ ಬೆಂಡೆಕಾಯಿ ಪಲ್ಯ ಮಾಡಿ ನೋಡಿ, ನೀವು ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಒಬ್ಬೊಬ್ಬರು ಮೊಟ್ಟೆ ತಿನ್ನಲ್ಲ ಅನ್ನೋರು ಈ ಥರ ಪಲ್ಯ ಮಾಡಿಕೊಟ್ರಂತರೂ ಸಖತ್ತಾಗಿ ತಿಂತಾರೆ, ತುಂಬ ಟೇಸ್ಟು ಹಾಗೆ ಸಖತ್ತಾಗಿರುತ್ತೆ. ನೋಡಿ, ಇದೇನು ಜಾಸ್ತಿ ಲೇಟ್ ಆಗಲ್ಲ, ಸ್ವಲ್ಪ ಹುರಿದ್ರೆ ಸಾಕು, ಎಲ್ಲ ಕಟ್ ಮಾಡ್ಕೊಂಡು ಐದೇ ಐದು ಹತ್ತು ನಿಮಿಷದಲ್ಲೇ ಎಲ್ಲ ಪಲ್ಯ ರೆಡಿಯಾಗಿ ನೀವು ಊಟ ಮಾಡಿಬಿಡ್ಬೋದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಲಾಸ್ಟಿಗೆ. ನೀವು ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು ಮತ್ತೆ ನೀವು ಹಾಕೋಬೋದು. ಬೆಂಡೆಕಾಯಿ ಮೊಟ್ಟೆ ಪಲ್ಯ ರೆಡಿ. ನೀವು ಯಾರೆಲ್ಲ ಫಸ್ಟು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಆವಾಗ ನೀವು ಡೈಲಿ ನಾವು ಹಾಕೋ ವಿಡಿಯೋ ಏನೇನು ಅಡುಗೆ ಮಾಡ್ತೀವೆಲ್ಲ ನೀವು ನೋಡ್ಬೋದು. ಇವಾಗ ಪಲ್ಯ ರೆಡಿ. ನಿಮಗೆ ಮೊಟ್ಟೆ ಬೆಂಡೆಕಾಯಿಂದ ಮಾಡಿರೋ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.